ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಹೌದು, ನಮಗಾಗಿ ಬೇಡಂಥದ್ದು ಏನಿಲ್ಲ.
ನನ್ನ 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 ಅಭಿಪ್ರಾಯ ಹಾಗೆ.
ಹ್ಮ್.
ನಾನು ನನ್ನ ಹೆಂಡತಿಗೋಸ್ಕರ, ನನ್ನ ಆರೋಗ್ಯ ಸರಿ ಇಲ್ಲ ಗುರುಗಳ, ನಿಮ್ಮಿಂದ ಆಗದೇ ಇರು ಎಂತದುಂಟು ಅಂತ ರಾತ್ರಿ ಮಲಗಿದಲ್ಲಿ ಅವಳ ಹತ್ರ ಹೇಳಿದೆ.
ಹಾ. ಹಾ ಹಾ ಹಾ.
ಆ ಅವಳ ಕೈ ಮೇಲೆ ಇಟ್ಟು ಇವಳನ್ನೊಂದು ಸರಿ ಮಾಡಿಕೊಡಿ ಅಂತ ಹೇಳಿದೆ.
ಹಾ ಹಾ.
ನನಗೆ ಆವತ್ತು ರಾತ್ರಿ ನನ್ನ ಮೈ ಮೇಲೆ ಒಂದು ಕೈ ಬಂತು, ಇದೇ ಮೇಲೆ
ನೀವು ರಾಯರನ್ನ ಕೇಳ್ಕೊಂಡಾಗ.
ಕೇಳ್ಕೊಂಡು ರಾತ್ರಿ ಸ್ವಪ್ನದಲ್ಲಿ ನನಗೆ ಕೈ ಬಂತು.
ಹಾ ಹಾ ಹಾ. ಯಾರೋ ಒಬ್ರು ನಿಮ್ಮನ್ನ ಮುಟ್ ಹ್ಮ್.
ಕೈ ಬಂದು ಬೆಳಿಗ್ಗೆ ನಾನು ಮಿಸಸ್ ಅನ್ನು ಕೇಳಿದೆ, ಎಬ್ಬಿಸಿ ಏನು ಹೇಗಿದ್ಯಾ ಅಂತೇಳಿ.
ಹ್ಮ್ ಹ್ಮ್ ಹ್ಮ್.
ಜ್ವರ ಇತ್ತು ಅವಳಿಗೆ, ಸೀರಿಯಸ್ ಇತ್ತು ಸ್ವಲ್ಪ. ಅವಳು ಏಕ್ದಮ್ ಪರ್ಫೆಕ್ಟ್,
ಓ, ಅನಾರೋಗ್ಯ ಇದ್ದವರು ಹುಷಾರಾಯಿದ್ರು.
ಏನಿಲ್ಲ ಏನಿಲ್ಲ ಅಂದ್ರು, ಸರಿಯಾಗಿ ಎದ್ದು ಕೂತರು.
ಹಾ. ಹಾ ಹಾ ಹಾ.
ಅದರ ನಂತರ ಕೂಡ ಈಗ ಕ್ರಿಟಿಕಲ್ ಆಗಿ ಇದ್ದಾರೆ ಸ್ವಲ್ಪ.
ಹಾ.
ನಾನು ಅವರನ್ನೇ ನಂಬುವುದು, ರಾಯರನ್ನೇ, ನನ್ನ ಕಟೀಲ್ ದುರ್ಗಾ ಪರಮೇಶ್ವರಿ ಅವರನ್ನು.
ಖಂಡಿತ. ಖಂಡಿತ.
ಹಾಗೆ ನಾನು ಮೊನ್ನೆ ನನಗೆ ಎರಡ್ ಮೂರು ಸಲ ಈಗ ಸ್ವಪ್ನದಲ್ಲಿ ಒಂದು ಇದಾಗ್ತಾ ಇದೆ. ನಾನು ಕೇಳ್ತಾ ಇದ್ದೇನೆ, ಗುರುವೇ ನಿನ್ನ ಪಾದದ ಧೂಳಿಯನ್ನು ದಯಪಾಲಿಸಂತ ಲೇಟೆಸ್ಟ್ ನನ್ಗೆ ಸ್ವಪ್ನದಲ್ಲಿ ಒಂದು ಇದು ಯಾವುದು ಸಂಜ್ಞೆ ಬರುವುದು.
ಹಾ. ಹೋ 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 ಹಾ ಹಾ.
ನಾನು ಚರಣದಾಸ, ನನ್ಗೆ ಒಂದು ನಿಮ್ಮ ಪಾದದ ಧೂಳಿ ಕೊಡಿ ಅಂತ ಹೇಳಿ ಕೇಳಿದ್ದ.
ಅಬ್ಬಾಬಾ. ಹಾ ಹಾ.
ಹೌದು
ಖಂಡಿತ. ಯಾಕಂದ್ರೆ ನೋಡಿ, ಆ ನಿಮ್ಮ ಒಂದು ರಾಯರ ಭಕ್ತರಲ್ಲಿ ಮೂಡಿ ಬಂತಂತ ಒಂದು ಅಮೂಲ್ಯವಾದ ಮಾತಂದ್ರೆ, ನಮಗಾಗಿ ನಾವೇನು ಬೇಡೋದು ಬೇಡ, ನಮಗಾಗಿ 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 ಒಂದು ಜೀವ ಇರುತ್ತೆ, ಅದನ್ನು ಉಳಿಸಿ, ಅವ್ರು ಚೆನ್ನಾಗಿದ್ರೆ ನಾವು ಚೆನ್ನಾಗಿದ್ದಂಗೆ.
ಹೌದು ಹೌದು, ಇಲ್ಲ ಇಲ್ಲ ಇಲ್ಲ, ಖಂಡಿತ ಇಲ್ಲ ಸರ್. ಹೌದು ಹೌದು ಹೌದು
ಈ ಲೌಕಿಕದಲ್ಲಿ ನಾವು ಕೆಲವೊಂದನ್ನ ಬಿಡಬೇಕು, ಆದ್ರೆ ನಮ್ಮನ್ನ ನಂಬ್ಕೊಂಡು ಕೆಲವ್ರು ಇರ್ತಾರಲ್ಲ, ಅವ್ರನ್ನ ಬಿಡಿದ್ರೆ.
ಹೌದು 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 ನಾನು ಹೌದು ಹೌದು ನಾನು ಬ್ಯಾಂಕ್ ಮ್ಯಾನೇಜರು, ರಿಟೈರ್ಡ್, ಹದಿನೈದು ವರ್ಷ ರಿಟೈರ್ ಆಯ್ತು, ಎಪ್ಪತ್ತೈದು ವರ್ಷಕ್ಕೆ ನಡೀತಾ ಇದೆ ನಂದು.
ಹ್ಮ್. ಹಾ ಹಾ. ಓ ಸರಿ ಗುರುಗಳೇ. ಹ್ಮ್.
ನನಗೆ ಆರೋಗ್ಯ ಚೆನ್ನಾಗಿದೆ.
ಹಾ.
ನಾನು ಆ ರಾಘವೇಂದ್ರ ಸ್ವಾಮಿಗಳ ಇದು ನನ್ನ ಸಂಧ್ಯಾವಂದನೆಯಲ್ಲಿ ದಿವಸ ನಾನು ಅವ್ರದ್ದು ಹೆಸರು ಹೇಳ್ತೇನೆ.
ತುಂಬಾ ಧನ್ಯವಾದ.
ಈಗ ಮೊನ್ನೆ ಮಂತ್ರಾಲಯದ್ದು ಇದು ನನಗೆ ಪರಿಮಳ ಗ್ರಂಥ ಬಂತು ಮೊನ್ನೆ.
ಹ್ಮ್. ಹ್ಮ್. ಹಾ ಹಾ ಹಾ.
ಪರಿಮಳ ಗ್ರಂಥ ಅಲ್ಲಿ ಇಟ್ಟಿದ್ದೇನೆ.
ಹ್ಮ್ ಹ್ಮ್.
ಮತ್ತೆ ನಾನು ಈಗ ಒಂದು ಅಭಿಯಾನ ನನ್ನ ಸ್ವಂತ ಇದರಲ್ಲಿ, ಅವರು ಒಂದ್ಸಾರಿ ಬರೀರಿ ಅಂತ ಹೇಳಿದ್ರು, ಶ್ರೀ ರಾಘವೇಂದ್ರ ಅಂತ ಬರೀತಾ ಇದ್ದೇನೆ. ಈಗ ಒಂದು ಆ ಮೂರು ಸಾವಿರ ನಾಲ್ಕು ಸಾವಿರ ಹತ್ರ ಆಯ್ತು, ಹತ್ತು ಸಾವಿರ ಮಾಡುವ ಇದ್ದೇನೆ, ಮಾಡ್ತಾ ಇದ್ದೇನೆ.
ಅಷ್ಟಾಕ್ಷರ ಮಂತ್ರ.
ನನಗೆ ಟೈಮ್ ಇದ್ದಾಗ,
ಹಾ ಹಾ ಹಾ.
ಯಾವುದೇ ಒಂದು ಇದಿಲ್ಲದೆ ನಾನು ಒಬ್ಬನೇ ಇದ್ದಾಗ ಇದನ್ನೇ ಬರೀತಾ ಇರೋದು.
ಹಾ ಹ್ಮ್ ಹ್ಮ್.
ನನಗೆ ಬೇರೆ ಏನು ಗೊತ್ತಿಲ್ಲ ಇವರೇ, ನಾನು ಅನಕ್ಷರಸ್ಥ, ನನಗೆ ಏನು ಗೊತ್ತಿಲ್ಲ,
ಹ್ಮ್. ಶ್ರೀ ಗುರುಭ್ಯೋ ನಮಃ.
ಏನು ಗೊತ್ತಿಲ್ಲ ನನಗೆ.
ಹೌದು, ನಾವೇನಪ್ಪ ಅಂದ್ರೆ, ನಾವೇನೇ ಜೀವನದಲ್ಲಿ ಮಾಡಿರ್ಬೋದು, ಏನೇ ಕಲ್ತಿರ್ಬೋದು, ಏನೇ ಮಾಡಿರ್ಬೋದು, ಆದ್ರೆ ಕೊನೆಗೆ ನಮ್ಗೆ ರಾಯರ ಮುಂದೆ ನಿಂತಾಗ ನಮ್ಗೇನು ತಿಳಿದಿಲ್ಲ,
ಹೌದು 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 ಹೌದೌದು ಹಾ ಹೌದು
ನಾವು ನಿಮ್ಮ ಚರಣದಾಸ, ನಿಮ್ಮ ಪಾದಧೂಳಿ ಬೇಕು ಅಂತ ಕೇಳ್ತೀರಲ್ಲ, ಅದು ಪರಮ ಭಕ್ತರಿಗೆ ಬರುವಂತಹ ಒಂದು ನುಡಿ ಅದು.
ಹೌದೌದು.
ಅದು ಹ್ಮ್ ಹ್ಮ್
ಹಾಗೆ ನಾನು ಕೇಳಿದೆ. ಹೌದು, ನನಗೆ ಅಂದ್ರೆ ನನಗಾಗಿ ಏನು ಕೇಳಿಲ್ಲ. ನಾನು ಯಾವತ್ತೂ ಒಂದು ನನ್ನ ಸ್ವಂತಕ್ಕೆ ನಾನು ಎಂತಂದು ನಾನು ಬ್ಯಾಂಕ್ ಸರ್ವಿಸ್ ಮಾಡುವಾಗ್ಲೂ ಪಬ್ಲಿಕ್ ಸರ್ವಿಸ್ ಮಾಡಿದ್ದೇನೆ.
ಹ್ಮ್ ಹಾಂ ಹಾಂ
ನಾನು ನನ್ಗೆ ಗೊತ್ತಲ್ಲ ಅದು. ನಾನು ಒಂದು ಐದು ಪೈಸೆಗೋಸ್ಕರ ಯಾವುದೇ ಇದು ತೋಡಿ ತೋ ಇದು ಕೈ ನೀಟಿಲ್ಲ ಯಾರ ಹತ್ರ ಕೂಡ, ಸಂಬಳ ಮಾತ್ರ.
ಹ್ಮ್ ಹೌದು ಹೌದು.
ಹಾ, ಸತ್ಯಾನುಭಕ್ತಿ. ನಾನು ಕಾಯ ವಾಚ ಮನಸ್ಸು ಜನಸೇವೆ ಮಾಡಿದವನು.
ಹ್ಮ್ ಹ್ಮ್ ಹ್ಮ್
ಹೌದು, ಸುಳ್ಳು ಹೇಳುದಿಲ್ಲ, ಕಳ್ತನ ಇಲ್ಲ, ಇಂಥದ್ದು ಎಂಥದೂ ಇಲ್ಲ.
ಅದಕ್ಕೆ ಅದೇ.
ನನಗೆ ಇದೊಂದು ಏನೋ ಒಂದು ಆಯ್ತು, ಯಾರೋ ಎಂತ ಯಾರೋ ನಿಮ್ಮಂತವ್ರು ನನ್ಗೆ ಒಂದು ಇದು ಮಾಡಿ ಅಟ್ಯಾಚ್ ಮಾಡಿದ್ರು.
ಹ್ಮ್
ಈಗ ನಾನು ಬಲವಾಗಿ ಇದನ್ನು ನಂಬಿದ್ದೇನೆ.
ಅಷ್ಟೇ. ಯಾಕಂದರೆ ನಮ್ಮ ನಮ್ಮ ಒಂದ್ ನಮ್ಮ ಒಂದು ರಾಯರ ನೆರಳಿತ್ತು, ನಾವು ಅವರು ಅವ್ರ ನೆರಳಿಗೆ ಬಂದ್ಬಿಟ್ಟಿದ್ದೀವಿ.
ಹೌದು ಹೌದು
ಸೊ ಬಂದ್ ಹಾಂ.
ಹೌದು. ನನಗೆ ಮತ್ತೊಂದು ಪ್ರೇರಣೆ, ನಂಗೆ ದಿನೇಶ್ ತಾಳಿತ ಅಂತ ಭಟ್ರು ಇದ್ದಾರೆ, ನನ್ನ ಕಲೀಗ್ ಅವರು ಮಂಗಳೂರಲ್ಲಿದ್ದಾರೆ.
ಓ ಓ ಸರಿ ಸರಿ. ಹಾಂ.
ಅವರಿಗೆ ಎರಡು ಸಾವಿರದ ನಾಲ್ಕರಲ್ಲಿ ರಾಯರ ಸಾಕ್ಷಾತ್ ದರ್ಶನ ಆಯ್ತು.
ಎರಡು ಸಾವಿರದ ಎರಡರಲ್ಲಿ.
ಎರಡ್ ಸಾವಿರದ ಹದ್ನಾಲ್ಕರಲ್ಲಿ ನವೆಂಬರ್ ತಿಂಗಳಲ್ಲಿ ಒಂದು ಗುರುವಾರ ಅವರು ನನ್ನನ್ನು ಕರೆದು ಹೇಳಿದ್ರು, ಪ್ರಭುಗಳೇ ಬನ್ನಿ ನೀವು ಮನೆಗೆ, ನಿಮ್ಮ ಹತ್ರ ಸ್ವಲ್ಪ ಮಾತಾಡ್ಬೇಕಂತೇಳಿ.
ಓಹೋ. ಹಾಂ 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 ಹಾಂ
ನನ್ಗೆ ಹೀಗೆ ಹೇಗೆ ಆಯ್ತು. ಅವ್ರು ಹೇಳಿದ್ರಂತೆ, ಕೈ ಹಿಡಿದ್ರು ಇವರು ರಾಯರ ಮಠಕ್ಕೆ ಹೋಗಿ ಪ್ರಸಾದ ತೀರ್ಥ ತಕೊಂಡು ಗೇಟ್ನ ಹತ್ರ ಬಂದು ವಾಪಸ್ ತಿರುಗಿ ನೋಡಿದ್ರಂತೆ ರಾಯರನ್ನು.
ಹ್ಮ್ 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 ಹಾಂ
ನೋಡ್ತೇವಲ್ಲ ನಾವು ತೀರ್ಥ ಕೊಡುವಲ್ಲಿ, ತೀರ್ಥ ಕೊಡುವಲ್ಲಿ ರಾಯರು ಸಾಕ್ಷಾತ್ ಆ ಕುಳ್ಳಗೆ ಕುಬ್ಜ ದೇಹ ನಿಂತಿದೆ, ದೇಹವೇ ಕಂಡ್ರಂತೆ ಅವ್ರದ್ದು.
ಹಾಂ ಹೌದು. ಹಾಂ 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 ಹಾಂ
ಅವರು ಕರೆದ್ರಂತೆ,
ಹ್ಮ್ ಹ್ಮ್ ಹ್ಮ್
ಇವರು ಮೂಕರಾಗಿ ಹೋದ್ರು. ಇವರ ಕೈ ಹಿಡಿದು ಗೇಟ್ನ ತನಕ ಕರ್ಕೊಂಡು ಬಂದ್ರಂತೆ.
ಹಾಂ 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 ಹಾಂ
ಹೇಳಿದ್ದ ಮಾತು ಇಷ್ಟೇ, ನಿಂದು ಅತ್ಯಂತ ಪುಣ್ಯ, ನೀನೊಬ್ಬ ಪುಣ್ಯಜೀವಿ, ಕಳೆದ ಜನ್ಮದಲ್ಲಿ ನಿನಗೆ ದರ್ಶನ ಕೊಟ್ಟಿದ್ದೇನೆ, ಈ ಜನ್ಮದಲ್ಲಿ ದರ್ಶನ ಕೊಟ್ಟಿದ್ದೇನೆ, ಇನ್ನು ಬರುವ ಜನ್ಮ ನಿಮ್ದು ಅತ್ಯಂತ ಪವಿತ್ರ ಒಳ್ಳೆ ಜನ್ಮ, ನಿನಗೆ ಅಲ್ಲಿ ಕೂಡ ನಾನು ದರ್ಶನ ಕೊಡ್ತೇನೆ, ನಾನು ಇಲ್ಲಿಗೆ ಯಾವಾಗಲೂ ಬರುವುದಿಲ್ಲ ಮಂಗಳೂರಿಗೆ ಅಂತ ಹೇಳಿ ಅಂತರ್ಧಾನರಾದ್ರು.
ಹಾಂ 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 ಅಪ್ಪ ಅಪ್ಪ ಅದೇ. ಹಾಂ ಹಾಂ
ಇವರು ಮೂಕರಾದ್ರು.
ಅಬ್ಬಬ್ಬ ಹಾಂ ನೋಡಿ.
ಅವರು ನನಗೆ ಹೇಳಿದ್ರು, ಯಾಕೆಂದ್ರೆ ಅವ್ರಿಗೆ ಗೊತ್ತುಂಟು ಅವರ ಮತ್ತೆ ನಮ್ಮ ರಿಲೇಷನ್ ಒಂದು ಬೇರೆನೆ, ನಮ್ಮ ಅಕೌಂಟೆಂಟ್ ಆಗಿದ್ರು, ಒಟ್ಟಿಗೆ ಕೆಲಸ ಮಾಡಿದವರು.
ಹ್ಮ್ ಹಾಂ ಹೌದು ಹೌದೌದು.
ಅವರ ಇದರಲ್ಲಿ ನಾನು ಪ್ರೇರೇಪಿತಗೊಂಡೆ ಆಯ್ತಾ.
ಹಾಂ ನೋಡಿ, ನಿಮ್ಗೆ ಅಲ್ಲಿ ಕಾರಣ ಏನಿತ್ತು ಅಂದರೆ.
ನನಗೆ ಆ ನನ್ಗೆ ಅವರು, ನಾನೊಬ್ಬ ಕಸ ಕಸ ಅವರ ಎದುರಿಗೆ ಅಂತವರೊಟ್ಟಿಗೆ ನನ್ಗೆ ಅವರು ಪ್ರೇರಣೆ
ಹ್ಮ್ ಹಾಂ ನೋಡಿ ಗುರುಗಳೇ, ಅದೇ ಈಗ ನಿಮ್ಮ ಹತ್ರ ಹೇಳ್ಬೇಕು ಅಂದರೆ ಅವ್ರ ರಾಯರ ಅಪ್ಪಣೆ ಇಲ್ಲದೆ ಅವ್ರು ಹೇಳೋಕ್ಕಾಗಲ್ಲ.
ಮತ್ತೆ ಜಾಸ್ತಿ ಆಯ್ತು ನನ್ಗೆ. ಹಾ ಹೇಳಿ ಸರ್.
ನಿಮ್ಮ ನಿಮ್ಮ ಒಂದು ಜೀವನವನ್ನು ಕೂಡ ಉದ್ಧಾರ ಆಗಲಿ ಅಂತೇಳಿ ಆ ರಾಯರು ನಿಮ್ಗೆ ಆ ವಿಷಯವನ್ನು ನಿಮಗೂ ತಿಳಿಸ್ತಾರೆ ನೋಡಿ.
ಹೌದು ಹೌದು ಹೌದು.
ಹ್ಮ್
ಏನು ನನ್ನ ಯಾವ ಜನ್ಮದ ಪುಣ್ಯವು ನನ್ನಂತವರು ನನ್ನಂತ ಒಬ್ಬ ಸಣ್ಣ ಒಂದು ಜೀವಿಯನ್ನು ಅವರು ಇದು ಮಾಡ್ತಾರೆ ನನ್ಗೆ ಅಂದ್ರೆ.
ಖಂಡಿತ ಅವರ ಅವರೊಂದು ಹೃದಯದಲ್ಲಿ ನಾವು ಸ್ಥಾನ ಪಡ್ಕೊಬೇಕು ಅಂದರೆ ಎಷ್ಟು ಜನ್ಮಗಳು ಪಡಿಬೇಕೇನೋ ಗೊತ್ತಿಲ್ಲ. ಆದರೆ ಅವ್ರ ಸೇವೆ ಆ ಮಠದ ಬ ಒಂದು
ಅದು ನನ್ಗೆ ವರದಾಪುರ ಸೀದಾ
ಹಾಂ ವರದಾಪುರ.
ದರ್ಶನ ಇದು ಮಾಡಿದ್ದೇನೆ. ಅವರದ್ದು ದುರ್ಗಾ ಪರಮೇಶ್ವರಿ ಅಮ್ಮನವರು ನನ್ಗೆ ಕನಸಿನಲ್ಲಿ ಬಂದಿದ್ದಾರೆ, ಮಂತ್ರಾಲಯದ ಗುರುಗಳು ಬಂದಿದ್ದಾರೆ, ನಿತ್ಯಾನಂದ ಸ್ವಾಮಿ ಬಾಂಬೆ ಕೇಳಿದ್ರೆ ವಜ್ರೇಶ್ವರಿ,
ಹಾಂ. ಹಾಂ.
ಅವರು ನನ್ನ ತಲೆ ಮೇಲೆ ಕೈ ಇಟ್ಟಿದ್ದಾರೆ, ಎರಡು ಸಲ ಕಾಲು ಹಿಡಿದಿದ್ದಾರೆ, ಅವರು ನನ್ನ ತಲೆ ಮೇಲೆ ಗಟ್ಟಿಯಾಗಿ ಹೊಡೆದಿದ್ದಾರೆ.
ಹಾಂ.
ನಾನು ಅವರೆಲ್ಲ ಹೆಸರು ತೆಗಿತೇನೆ ನನ್ನ ಪೂಜೆಯ ವೇಳೆಯಲ್ಲಿ, ಅವರಿಗೆಲ್ಲ ಬಂದು ನನ್ಗೆ ಏನೋ ಒಂದು ಇದು ಕನಸಿಗೆ ಬಂದಿದ್ದಾರೆ.
ಹೌದು, ಯಾರ್ಯಾರ ಅನುಗ್ರಹ ಆಗಿದೆ ಅವ್ರನ್ನೆಲ್ಲ ನೆನ್ಕೊಳ್ಬೇಕು. ಯಾಕಂದ್ರೆ ಸುಮ್ಮನೆ ಸುಮ್ ಸುಮ್ಮನೆ ಬರಲ್ಲ ನಮಗೆ ಅನುಗ್ರಹ, ಅವ್ರು ಬರಲಿಕ್ಕೆ ಸಾಧ್ಯನೇ ಇಲ್ಲ.
ಯಾರ ಹತ್ರ ಹೇಳಿ ಸರಿ ಗೊತ್ತು. ಹೌದು, ಧನ್ಯನಾದೆ ಅಂದೆ ನಾನು, ಧನ್ಯನಾದೆ.
ಏನೋ ಒಂದು.
ಹೌದು,
ಹೌದು, ಪರಮ ಪರ ಪಾಮರರು.
ಇದು ನನ್ನ ಕತೆ.
ಯಾಕಂದ್ರೆ ನಾವು ಆ ಅವರು ನಾಮ ನಾಮ ಹೇಳಲಿಕ್ಕೆ ನಾವು ಇಷ್ಟೊಂದು ಅದೃಷ್ಟ ಪಟ್ಟಿದ್ದೀವಿ ಅನ್ಕೊಳ್ಳಿ.
ಹೌದು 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 ಹೌದು
ಹಾ, ಈ ಚಾನ್ಸ್ ಯಾರಿಗೆ ಸಿಗುತ್ತೆ ಹೇಳಿ ಅಂತ ಮಹಾಮಹಿಮರು ಬೃಂದಾವನಲ್ಲಿ ಕೂತ್ಕೊಂಡೆ ನಮ್ಮನ್ನೆಲ್ಲ.
ಹೌದು ಹೌದು ಹೌದೌದು. ಕಣ್ಣು ನೀರು ಬರ್ತದೆ ನನಗೆ ನಿಮ್ಮ ಹತ್ರ ಮಾತಾಡುವಾಗ, ಕಣ್ಣು ನೀರು.
ಹಾ, ಖಂಡಿತ ನಾವು ಏನೋ ಅನ್ಕೊಂಡು ಹೋಗ್ತೀವಿ. ಮಂತ್ರಾಲಯಕ್ಕೆ ಹೋಗೋರೆಲ್ಲ ಭಕ್ತರೆಲ್ಲ,
ನಮ್ಗೆ ಏನು ಬೇಕು ಸರ್? ನಾನು ಎಪ್ಪತ್ತೈದ.
ಮಂತ್ರಾಲಯಕ್ಕೆ ಹೋಗೋ ಭಕ್ತರೆಲ್ಲ ಏನು ಅನ್ಕೊಂತಾರೆ, ಅದಕ್ಕೆ ಹೇಳ್ಬೇಕು.
ಹೌದೌದು, ಉದ್ಧರಿಸಿ ತಂದೆ ಅಂತ ಹೇಳೋದು, ಉದ್ಧರಿಸು ಅಂತೇಳಿ.
ಹಾ ಹಾ
ಹೌದು, ನನಗಾಗಿ ಏನನ್ನೂ ಬೇಡೇನು ನಾನು.
ಹಾ.
ನನ್ಗೆ ಗೊತ್ತುಂಟಲ್ಲ, ನಿಮ್ಮ ಹತ್ರ ಎಂತ ಹೇಳುದು, ನನ್ನ ನನ್ನ ಒಂದು ನನ್ನ ಒಂದು ಥಿಯರಿ.
<chuckles> ಖಂಡಿತ ಖಂಡಿತ.
ಹಾಗೆ ನನ್ಗೆ ನಿಮ್ಗೆ ಅಟ್ಯಾಚ್ಮೆಂಟ್ ಮಾಡಿದ್ದು ಅವರೇನೆ.
<chuckles> ಅದಂತೂ ಅದಂತೂ ಪರಮ ಸತ್ಯ. ಅಂದ್ರೆ ಆ ಸೂರ್ಯ ಚಂದ್ರ ಇರೋರ್ಗು ನಿಜ.
ಹೌದೌದು ಹೌದು ಹೌದು ಹೌದು
ಇದೊಂದು ಈ ಯಾವುದೇ ಉದಾಹರಣೆ ಹೇಳ್ಬೇಕು ಅಂದ್ರೆ ಫಸ್ಟ್ ನಾವು ಮೊದಲಿಗೆ ಉದಾಹರಣೆ ಏನಕ್ಕೆ ತಗೊಬೋದು ಗೊತ್ತಾ? ಇದನ್ನೇ ತಗೊಬೋದು. ಯಾಕಂದ್ರೆ ರಾಯರ ಭಕ್ತರನ್ನು ರಾಯರ ಭಕ್ತರು ಸೇರಿಸಿ ಅವರ ವಿಚಾರಗಳನ್ನ ವಿನಿಮಯ ಮಾಡಿಕೊಂಡು ತಮ್ಮಲ್ಲಿರುವಂತಹ ಒಂದು ಅನುಭವವನ್ನು ಹೇಳ್ಕೊಂತಾರಲ್ಲ, ಅದಕ್ಕಿಂತ ಪುಣ್ಯಕರವಾದಂತು, ಅದಕ್ಕಿಂತ ಸಾಕ್ಷಿ ಇನ್ನೇನು ಬೇಡ.
ಹೌದು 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 ಹೌದು.
ರಾಯರು ಇದ್ದಾರೆ ಅನ್ನೋದಕ್ಕೆ.
I am trying to live a purity in life.
S.
Purity ಅಂದ್ರೆ ಅದು ನನಗೆ ಮನಸ್ಸಿಗೆ ಹೇಳ್ಬೇಕು, ಅದು ಒಳಗಿಂದ ಕೂತಿದ್ದಾನಲ್ಲ ಅವ ಹೇಳ್ತಾನೆ ನನ್ನ ಪ್ಯೂರ್ ಲೈಫ್ ಅಂತ ಹೇಳಿ.
ಹ್ಮ್. ಆ ಅದು ಸಾಮ್ ಸಾಮ್ ಹ್ಮ್ ಸಾಮಾನ್ಯವಾಗಿ ಅದು ಹೇಳಲಿಕ್ಕೊಳ್ಳಿಕ್ಕೆ ಅವರೇ ಒಂದು ಅನುಮತಿ ಕೊಡ್ಬೇಕು ನಮಗೆ.
ಯಾರು ನಾನು ಯಾರನ್ನು ನಾನು ಇದು ಮಾಡುವುದಿಲ್ಲ, ಪೂಜೆ ಹೊಡೆಯುದು ಅಥವಾ ಏನಿಲ್ಲ.
ಹಾ,
ನನಗೆ ನನ್ನಲ್ಲಿ ಇದ್ದಾನೆ ಅವನನ್ನು ನಾನು ಇದು ನಂಬುವುದು ಹಾಗೆ.
ಖಂಡಿತ ಪ್ರಭುಗಳೇ. ಕೊನೆಗೆ ನಮ್ಗೆ ಏನ್ ಅನ್ಸೋದು ಗೊತ್ತಾ?
ಓಕೆ ಓಕೆ ಹಾ,
ನಾವೇನು ನಶ್ ನಾವು ನಾವೆಲ್ಲ ನಶ್ವರ, ನಮಗಿರೋದು ಅವರೊಬ್ರು.
ಖಂಡಿತ ಖಂಡಿತ ಖಂಡಿತ.
ಅವ್ರನ್ನ ಗಟ್ಟಿಯಾಗಿ ಇಟ್ಕೊಂಡ್ಬಿಟ್ರೆ ನಾವು ಜನ್ಮ ಜನ್ಮಾಂತರದಲ್ಲಿ ನಾವು ಇದು ಮಾಡ್ಕೋಬೋದು.
ಹೌದು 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 ಹೌದು.
ಸೊ ಅದಕ್ಕೆ ಆ, ಇದೊಂದು.
ಕೈ ಬಿಡ್ಲಿಲ್ಲ ಅವರು ನನಗೆ ಕಷ್ಟ, ನಾನು ಇದು ಮಾಡಿದ್ದೇನೆ, ನನ್ಗೆ ಕೈ ಬಿಡ್ಲಿಲ್ಲ ಅವರು.
ಹ್ಮ್ ಖಂಡಿತ ಬಿಡಲ್ಲ ಗುರುಗಳೇ. ಯಾಕಂದ್ರೆ ಅವರಷ್ಟು ನೀವು ಭಕ್ ನೀವು ಕೂಡ ಅಷ್ಟೇ ಭಕ್ತಿಯಾಗಿ ಅವರನ್ನ ಮೈಗೂಡಿಸ್ಕೊಂಡಿದ್ದೀರಾ.
ಹೌದು
ಕಣ ಕಣದಲ್ಲೂ ರಾಯರಿದ್ದಾರೆ ನಿಮಗೆ.
ಹೌದು
ಸೊ ಯಾಕಂದ್ರೆ ಅಲ್ಲಿ ಹೋದ್ ಬೃಂದಾವನದಲ್ಲಿ.
ಹೌದು ಹೌದು. ಮಂತ್ರ ಗೊತ್ತಿಲ್ಲ, ತಂತ್ರ ಗೊತ್ತಿಲ್ಲ, ವಿದ್ಯೆ ಇಲ್ಲದವ ನಾನು.
ಹಾ
ಆಕ್ಚುಲಿ ನಾವು ಹೇಳ್ತೇವೆ ಬ್ಯಾಂಕಿನ ಮ್ಯಾನೇಜರ್ ಅಂತೇಳಿ, ನಾವು ವಿದ್ಯೆ ಇಲ್ಲ ಸರ್, ಅನಕ್ಷರಸ್ಥರು ನಾವು.
<chuckles> ಹಾ ಹಾ ರಾಯರ ಮುಂದೆ ನಾವು
ಏನಾದ್ರೂ ಉದ್ಧಾರ ಅವರು ಮಾಡ್ಬೇಕು.
ಪ್ರತಿಯೊಂದು ಅವರೇ. ನಾವೇನನ್ನ ಒಂದು ನಡಿಗೆ ನಡಿಬೇಕು ಅಂದ್ರೆ ಆ ನಡೆಯಲ್ಲೂ ಅವರೇ ನಡೆಸ್ಬೇಕು, ನುಡಿಯಲ್ಲೂ ಅವರೇ ನುಡಿಸ್ಬೇಕು.
ಹೌದು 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 ಹೌದು
ಕರ್ತವ್ಯ ಕೂಡ ಅವರೇ ಮಾಡಿಸ್ಬೇಕು ನಮಗೆ. ಅವ್ರು ನಂಬದ ಮೇಲೆ ಕರ್ತವ್ಯ ಏನದಂದ್ರೆ, ನಾವು ಯಾವ ಕಡೆ ಹೋಗ್ತಾ ಇದೀವಿ ಎಲ್ಲ ಎಲ್ಲವನ್ನ ಅವ್ರಿಗೆ ಲೆಕ್ಕ ಇರುತ್ತಲ್ಲಿ.
ಹೌದು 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 ಇರುತ್ತೆ ಇರುತ್ತೆ.
ನೀನಿಲ್ಲಪ್ಪ ಈ ತಪ್ಪು ತಪ್ಪು ದಾರಿ ಹೋಗ್ತಾ ಇದೀಯಾ, ಸರಿ ಮಾಡ್ತಾರೆ.
ಹೌದು ಹೌದು. ಇವಾಗ ಮಾತಾಡಿದ್ದು ಕೇಳಿಸ್ಕೊಳ್ತಾರೆ ಎಲ್ಲವರು.
ಪ್ರತಿಯೊಂದು ಅವ್ರು ಅಲ್ಲ, ಅವರೇ ಮಾತಾಡ್ಲಿಕ್ಕೆ ಅವರೇ ಅನುವು ಮಾಡ್ಕೊಟ್ಟಿದ್ರಲ್ಲ.
ಹೌದು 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 ಅವ್ರೆ.
ನಮ್ಮ ನಿಮ್ಮ ಮಾತು ನಮ್ಮ ನಿಮ್ಮ ಮಾತು ನಮ್ಮದಲ್ಲ, ರಾಯರ ಮಾತೇ ಅದು.
ಹೌದು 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 ಹೌದು.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.